ನಮಸ್ಕಾರ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದು ಪ್ರೀತಿಯ ಸ್ವಾಗತ ನಿಮಗೆ. ಪಿರಮಿಡ್ ಈ ಹೆಸರನ್ನು ಕೇಳಿದ ತಕ್ಷಣವೇ ಕುತೂಹಲಕಾರಿ ಪ್ರಶ್ನೆಗಳು ಮೂಡುತ್ತವೆ. ಈ ಪಿರಮಿಡ್ಗಳು ಗತಕಾಲ ವೈಭವ ಸಾಕ್ಷಿಯಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾಲ್ಕು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಇಂಥ ಒಂದು ಪಿರಮಿಡ್ ರಚನೆ ಮಾಡುವಂಥ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲ. ಈಗ ಅದೆಷ್ಟೋ ಟೆಕ್ನಾಲಜಿ ಇದ್ರೂ ಇಂಥ ಪಿರಮಿಡ್ಗಳು ನೀವು ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ, ಅಥವಾ ಪಿರಮಿಡ್ಗಳು ಮರುಸೃಷ್ಟಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ನೋಡ್ತಾ ಇರುವ ಪಿರಮಿಡ್ಗಳು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಈ ರೀತಿ ಕಾಣಿಸ್ತಾ ಇರಲಿಲ್ಲ, ಬದಲಾಗಿ ಈ ರೀತಿ ಇದ್ದವು. ನಾಲ್ಕು ಸಾವಿರ ವರ್ಷಗಳ ಹಿಂದೆ ಈ ರೀತಿ ಕಾಣಿಸ್ತಾ ಇದ್ವು. ಒಳ ಲೈಮ್ ಸ್ಟೋನ್ಗಳಿದ್ವು. ಅಷ್ಟೇ ಅಲ್ಲ, ತುದಿಯಲ್ಲಿ ಮೆಟಾಲಿಕ್ ಪ್ಲೇಟ್ ಕೂಡ ಇತ್ತು. ಹೀಗಾಗಿ ಅಂದಿನ ಭವ್ಯ ನಿಮಗೆಲ್ಲ ಗೊತ್ತಿರೋದು ಪಿರಮಿಡ್ ಜಗತ್ತಿನ ಏಳನೇ ಸ್ಥಾನ ಪಡೆದಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ಅಂದರೆ ಏಳು ಅದ್ಭುತ ಸ್ಥಾನ ಪಡೆದಿರುವ ಏಕೈಕ ಪುರಾತನ ಸ್ಟ್ರಕ್ಚರ್ ಇದು. ನಾಲ್ಕೈದು ಸಾವಿರ ವರ್ಷಗಳ ಹಿಂದೆ ನಿರ್ಮಾಣವಾದ ಉಳಿದೆಲ್ಲ ಕಟ್ಟಡಗಳು ನಾಶವ ನಾಶವಾಗಿ ಹೋಗಿವೆ. ಈ ಪಿರಮಿಡ್ಗಳು ಮಾತ್ರ ಯಾವ ವಿನಾಶಕ್ಕೆ ಜಗ್ಗದೆ ಈಗಲೂ ಕೂಡ ತಲೆ ಎತ್ತಿ ನಿಂತಿವೆ. ಇದೇ ಕಾರಣಕ್ಕಾಗಿ ಪಿರಮಿಡ್ ಮೇಲೆ ಯಾವಾಗಲೂ ಅಧ್ಯಯನ ನಡೀತಾ ಇರುತ್ತವೆ. ಈ ವಿಚಾರವಾಗಿ ಮತ್ತೊಮ್ಮೆ ಸುದ್ದಿಯಲ್ಲಿವೆ. ವಿಚಿತ್ರ ರಹಸ್ಯ ಬದಲಾಗಿದೆ ಸುದ್ದಿ ಭಾರಿ ಸದ್ದು ಮಾಡುತ್ತಿದೆ. ಅಷ್ಟಕ್ಕೂ ಈಗ ಬಯಲಾಗಿರುವ ರಹಸ್ಯವಾದ ಯಾವುದು? ಅಸಲಿಗೆ ಪಿರಮಿಡ್ ರಚಿಸಿದ್ದು ಹೇಗೆ? ಪಿರಮಿಡ್ ಮೆಟೀರಿಯಲ್ ಎಲ್ಲಿ ಎಲ್ಲಿಂದ ಬಂತು? ಎಲ್ಲವನ್ನು ಡೀಟೇಲಾಗಿ ಹೇಳ್ತೀನಿ ನೋಡಿ. ಪಿರಮಿಡ್ ಕಟ್ಟೋದು ಎಲ್ಲಿಂದ ತಂದರು ಎಲ್ಲವನ್ನು ಡೀಟೇಲಾಗಿ ಹೇಳ್ತಾ ಇದ್ದೀನಿ ಕೇಳಿ. ಪಿರಮಿಡ್ ಅಂದರೆ ನೆನಪಾಗೋದೇ ಈಜಿಪ್ಟ್ ದೇಶ. ಈಜಿಪ್ಟನ್ನು ತವರೂರು ಅಂತಾರೆ. ಹಾಗಂತ ಈಜಿಪ್ಟಲ್ಲಿ ಮಾತ್ರ ಪಿರಮಿಡ್ ಇರುತ್ತೆ ಅಂತ ಅಲ್ಲ, ಬೇರೆ ದೇಶ ಕೂಡ ಪಿರಮಿಡ್ಗಳಿದ್ದಾವೆ. ಆದರೆ ನೈಲ್ ನದಿ ಹತ್ರ ತುಂಬ ಪಿರಮಿಡ್ ಕಾಣಿಸ್ತಾ ಇದ್ದಾವೆ. ಇದರಲ್ಲಿ ದೊಡ್ಡ ದೊಡ್ಡ ಪಿರಮಿಡ್ಗಳು ಇದೆ, ಸಣ್ಣ ಸಣ್ಣ ಪಿರಮಿಡ್ಗಳಿದ್ದಾವೆ. ಇದರಲ್ಲಿ ದೊಡ್ಡ ಪಿರಮಿಡ್ ಅಂದರೆ pyramid of Giza. Giza pyramid ಬರಾಬರಿ ನೂರ ದಾಳಿ ಮಾಡಿ ಪಿರಮಿಡ್ಗಳನ್ನು ನಾಶ ಮಾಡುವ ಪ್ರಯತ್ನಗಳ ಮಾಡಿದೆ. ಹೀಗಾಗಿ ಪಿರಮಿಡ್ಗಳ ಎತ್ತರದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣು ಬರ್ತಾ ಇದೆ ಈಗ. ಏನೇ ಆದ್ರೂ ಪಿರಮಿಡ್ ಈಗ ಗಟ್ಟಿಯಾಗಿ ನಿಂತ್ಕೊಂಡಿದೆ. ಅಂದಾಗೆ ಈ ಪಿರಮಿಡ್ಗಳನ್ನು ಗ್ರಾನೈಟ್ ಲೈಮ್ ಸ್ಟೋನ್ಗಳಿಂದ ಮಾಡಲಾಗಿದೆ. ಸಂಶೋಧನೆಗಳು ಬಯಲಾಗಿದೆ. ಆದರೆ ಈ ಎರಡು ವಸ್ತುಗಳು ಈಜಿಪ್ಟ್ನ ಆಸುಪಾಸಿನ ಸಿಗೋದಿಲ್ಲ. ಇವು ಎಲ್ಲಿಂದ ಬಂತು, ಇವು ಎಲ್ಲಿವರೆಗೂ ಹೆಂಗೆ ತಂದರು, ಎಲ್ಲಿಂದ ತಗೊಂಬಂದರು?
ಮತ್ತು ರಹಸ್ಯವಾಗಿ ಉಳಿದಿತ್ತು. ಇಂಟ್ರೆಸ್ಟಿಂಗ್ ಸಂಗತಿಗೆ ಅಂದರೆ ಗ್ರಾನೈಟ್ ಸಿಗ್ತಿದ್ದು ಪಿರಮಿಡಿಂದ ಒಂಬೈನೂರು ಕಿಲೋಮೀಟ್ರ್ಗಳು ದೂರದಲ್ಲಿ. ಆಗಿನ ಕಾಲದಲ್ಲಿ ಆಗಿನ ಕಾಲದಲ್ಲಿ ಒಂಬೈನೂರು ಕಿಲೋಮೀಟ್ರು ತರೋದು ತುಂಬ ಕಷ್ಟ ಆಗಿತ್ತು. ಇಲ್ಲಿವರೆಗೂ ರಹಸ್ಯವಾಗಿ ಉಳಿದಿತ್ತು. ಈ ಹಿಂದೆ ಕೂಡ ಹಲವು ಸಂಶೋಧ ಸಂಶೋಧನೆಯಲ್ಲಿ ಪ್ರಶ್ನೆ ಉತ್ತರ ಹುಡುಕುವ ಪ್ರಯತ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ವಿಜ್ಞಾನಿಗಳು ನೈಲ್ ನದಿಯ ನದಿಯ ಮೂಲಕ ಮಾಡಿರ್ಬೋದು ಅಂತ ನಿಮ್ಮ ಉತ್ತರ ಕೇಳಿದ್ರೆ ನಿಮಗೂ ಕೂಡ ಸರಿಯಾಗಿರ್ಬೋದು ಅಂತ ಅನಿಸುತ್ತೆ. ನೀರಿನಲ್ಲಿ ವಸ್ತುಗಳು ಸಾಗಣೆ ಮಾಡೋದು ತುಂಬ ತುಂಬ ಸುಲಭ. ನೈಲ್ ನದಿಯ ಮುಂದೆ ಅಂದಿನ ಕಾಲದಲ್ಲಿ ಗ್ರನೈಟ್ಸ್ ಮಾಡಿರ್ಬೋದು. ಕಾರಣ ನೈಲ್ ನದಿ ಗೀಜ ಕೆಳ ಕೆಳಮುಖವಾಗಿ ಹರಿತದೆ. ಈ ಸಂದರ್ಭದಲ್ಲಿ ಯಾವುದೇ ವಸ್ತುಗಳನ್ನು ಸಾಗಾಣಿಕೆ ಮಾಡಬೇಕಂದ್ರೆ ನದಿ ಹರಿಯುವ ಚಲಿಸಬೇಕಾಗತ್ತೆ, ಅಷ್ಟು ಸುಲಭ ಸಾಧ್ಯವಿಲ್ಲ. ಹೀಗಾಗಿ ಈ ವಾದವನ್ನು ತಳ್ಳಿ ಹಾಕಲಾಗಿತ್ತು. ಹಾಗಾದರೆ ಹೇಗಾಗಿ ಸಾಗಣೆ ಮಾಡಿದರು? ಉತ್ತರ, ನೈಲ್ ನದಿಯ ಉಪನದಿ. ಹೌದು, ನಾಲ್ಕು ಸಲ ಹಿಂದೆ ನೈಲ್ ನದಿಯ ಉಪನದಿ ಪಿರಮಿಡ್ ಇರುವ ದಡ ದಡದಲ್ಲಿ ಹರಿತಿತ್ತು. ಅರಾಮತ್ ಬ್ರಾಂಚ್ ಅಂತ ಕರೀತಾರೆ ಆ ನದಿ. ಇದೇ ನದಿಯ ಮೂಲಕ ಅಂದಿನ ಕಾಲದಲ್ಲಿ ಲೈಮ್ ಸ್ಟೋನ್ಗಳನ್ನು, ಗ್ರನೈಟ್ಗಳನ್ನು ಸಾಗಿಸಲಾಗ್ತಿತ್ತು ಅನ್ನೋ ರಹಸ್ಯ ಈಗ ಬಯಲಾಗಿದೆ. ಎಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ ಈ ಲೈಮ್ ಸ್ಟೋನ್, ಗ್ರಾನೈಟ್ ಬೋಟ್ನ ಮೂಲಕ ಸಾಗಣೆ ಮಾಡುತ್ತಾ ಇದ್ರಂತೆ. ಜಸ್ಟ್ ಇಮ್ಯಾಜ್ ಮಾಡಿ, ಇದು ನಡೆದಿದ್ದು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ. ಹೀಗೆ ಸಾವಿರಾರು ವರ್ಷಗಳ ಕಾಲ ಬೋಟಲ್ಲೇ ಗ್ರಾನೈಟ್ ಮತ್ತು ಲೈಮ್ ಸ್ಟೋನ್ಗಳನ್ನು, ಪಿರಮಿಡ್ಗಳನ್ನು ಕಟ್ಟಿದ ಕಟ್ಟಿದ್ದಾರೆ. ಹೌದು, ಈ ರಚನೆ ಆಗಿತ್ತು. ಒಂದೆರಡು ವರ್ಷ ಒಂದು ವರ್ಷ ಅಲ್ಲ, ಇಷ್ಟು ದೊಡ್ಡ ಮಿಡ್ ತಲೆ ಎತ್ತಿ ನಿಲ್ಲಬೇಕಂದ್ರೆ ಬರೋಬ್ಬರಿ ಸಾವಿರ ವರ್ಷ ಬೇಕಾಗಿತ್ತು. ಈ ಪಿರಮಿಡ್ ವರ್ಷದ ಶೋಧ ಮಾಡಿದಾಗ ಎಲ್ ಶೇಪ್ನ ಸ್ಟ್ರಕ್ಚರ್ ಸಿಗುತ್ತದೆ. ಆದರೆ ಈ ಸ್ಟ್ರಕ್ಚರ್ ಯಾಕೆ ರೆಡಿ ಮಾಡಿದ್ರು, ಈ ಹಿಂದಿನ ಕಾರಣವೇನು ಬ ಇನ್ನೂ ಉತ್ತರ ಸಿಕ್ಕಿಲ್ಲ. ಇನ್ನು ಆರಂಭದಲ್ಲಿ ಹೇಳಿದಂತೆ ಪಿರಮಿಡ್ ಕೆ ಕೇವಲ ಈಜಿಪ್ಟ್ನ ಮಾತ್ರ ಇರೋದಲ್ಲ, ಸುಡಾನ್ ಆ್ಯಂಡ್ ಮೆಕ್ಸಿಕೋ ದೇಶಗಳಲ್ಲಿ ಇದ್ದಾವೆ ಪಿರಮಿಡ್ ಇದೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಫ್ರಾನ್ಸಲ್ಲಿ ಐಫೆಲ್ ಟವರ್ ನಿರ್ಮಾಣ ಆಗೋವರೆಗೂ ಸಾವಿರದ ಎಂಟುನೂರ ತೊಂಬತ್ತವರೆಗೂ ಗೀಜಾ ಪಿರಮಿಡ್ ಮಾನದ ಖ್ಯಾತ ಪಡೆದಿತ್ತು. ಯಾಕಂದರೆ ಗೀಜಾ ಬಡಿ ನೂರ ನಲವತ್ತಾರು ಮೀಟ್ರ್ ಎತ್ತರ ಇತ್ತು. ಹಲವು ಪ್ರಾಕೃತಿಕ ಕಾರಣಗಳಿಂದ ಗೀಜಾ ಪಿರಮಿಡ್ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಗೀಜಾ ಸಂಬಂಧಿಸಿದಂತೆ ಸಂಶೋಧನೆಗಳು ನಡೆಯುತ್ತಿತ್ತು. ಹಲವು ರಹಸ್ಯ ಬಯಲಾಗಿರುತ್ತದೆ. ಈಜಿಪ್ಟ್ನಲ್ಲಿ ಈಗ ಈಗಲೂ ಕೂಡ ಅವಶೇಷ ಸಿಗುತ್ತದೆ. ಸಂಶೋಧನೆಗಳು ನಡೆಯುವ ಸಂದರ್ಭದಲ್ಲಿ ಹಲವು ಅಚ್ಚರಿಗಳ ಅಚ್ಚರಿ ಅಂಶಗಳು ಪತ್ತೆಯಾಗಿವೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪಿರಮಿಡ್ ಒಳಗಡೆ ಒಂದು ಹಡಗು ಸಿಕ್ಕಿತ್ತು. ಈ ಮೂರು ಸಾವಿರ ವರ್ಷಕ್ಕಿಂತ ಹಳೆಯ ಹಡಗಾಗಿತ್ತು. ಇತಿಹಾಸದ ಪ್ರಕಾರ ಇದನ್ನು ಈಜಿಪ್ಟ್ ರಾಜ ಫೆರಲ್ ಕೂಪರ್ ನಿರ್ಮಾಣ ಮಾಡಿದ್ನಂತೆ. ಪಿರಮಿಡ್ ರಾಜ ಮನೆತವರ ಹೂಡಲು ಮಾಡಲಾಗುತ್ತಿತ್ತು. ಈ ಹಡಗನ್ನು ಯಾಕೆ ಹಡಗನ್ನು ಪಿರಮಿಡ್ ಇಟ್ಟಿದ್ರು ಅಂತ ಪ್ರಶ್ನೆಗೆ ಉಳಿದಿದೆ. ಮತ್ತೊಂದು ವಿಶೇಷ ಅಂದರೆ ಈ ಹಡಗ ಮನುಷ್ಯನಂತೆ ಹೂಳಲಾಗಿತ್ತು. ಮೂರು ಸಾವಿರ ಕಳೆದರೂ ಮೊದಲ ಸ್ಥಿತಿಯಲ್ಲೇ ಇತ್ತು. ಈಗಲೂ ಈ ಸಮುದ್ರದಲ್ಲಿ ಚಲಿಸ ಚಲಿಸಲು ಮಾಡ್ಬೋದು. ಇನ್ನು ವಿದ್ಯುತ್ ತನ್ನ ದಿಕ್ಕಿನ ಈಜಿಪ್ಟ್ ಪಿರಮಿಡ್ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವಿಜ್ಞಾನಿಗಳಿಗೆ ಪತ್ತೆ ಹಚ್ಚಿದ್ದಾರೆ. ಸಾವಿರ ವರ್ಷಗಳ ಹಿಂದೆ ಈ ಪಿರಮಿಡಿಂದ ಎಲೆಕ್ಟ್ರಿಕ್ ವೇವ್ಸ್ ಹೇಗೆ ಬರ್ತಿದೆ ಅಂತ ಮಾತ್ರ ಇಲ್ಲಿವರೆಗೂ ನಿಗೂಢವಾಗಿ ಉಳಿದಿದೆ. ಇನ್ನು ಗೀಜಾ ಪಿರಮಿಡ್ ಸ್ವಲ್ಪ ದೂರದಲ್ಲಿ ಗುಹೆಗಳಿವೆ. ಇದನ್ನು ಸರ್ಪಿನ ಸಕಾರಿ ಅಂತ ಕರೀತಾರೆ. ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಗುಹೆಗಳನ್ನು ಫ್ರೆಂಚ್ ಫ್ರೆಂಚ್ ಆರ್ಟಿಸ್ಟ್ ಒಬ್ಬ ಪತ್ತೆ ಹಚ್ಚಿದ್ದ. ಇದೊಂದು ನಿಗೂಢ ಗುಹೆ. ಈ ಮೂರು ಸಾವಿರಗಳ ಹಿಂದೆ ಅಂದಿನ ಕಾಲ ರಾಜ ನಿರ್ಮಾಣ ಮಾಡಿದ್ದ. ಈ ವಿಶೇಷತೆ ಅಂದರೆ ಇವತ್ತಿನ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ. ಇಪ್ಪತ್ನಾಲ್ಕು ಬ್ಯಾಗ್ಸ್ಗಳು ಸಿಕ್ಕಿದ್ದಾವೆ. ಕಲ್ಲಿಂದ ಮಾಡಲಾಗಿದೆ. ಪ್ರತಿಯೊಂದು ಬಾಕ್ಸ್ ಕೂಡ ನೂರು ಟನ್ಗಿನ ಹೆಚ್ಚು ಹೆಚ್ಚು ತೂಕ ಇದೆ. ಈ ಬಾಕ್ಸ್ ಓಪನ್ ಮಾಡಿ ನೋಡಿದಾಗ ಶಾಕ್ ಆದಿತ್ತು. ಬಾಕ್ಸ್ ನೋಡಿ ಎತ್ತುಗಳ ಮಮ್ಮಿ ಸಿಕ್ಕಿತ್ತು. ಹೆಚ್ಚು ಗಟ್ಟಿಮುಟ್ಟಾದ ಎತ್ತುಗಳಾಗಿದ್ದವು. ಎತ್ತುಗಳ ಈ ರೀತಿ ಮಮ್ಮಿ ಮಾಡಿ ಬ್ಲ್ಯಾಕ್ ಬಾಕ್ಸಲ್ಲಿ ಹಾಕಿ ಇಡಲಾಗಿತ್ತು. ಯಾಕೆ ಈ ರೀತಿ ಇಟ್ಟಿದ್ರು ಅಂತ ಪ್ರಶ್ನೆಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿಲ್ಲ. ಇದು ಸಿಗದ ಹಲವು ರಹಸ್ಯಗಳು ಪಿರಮಿಡ್ ಅಡಗಿ ಕೂತಿದೆ. ಅದರ ಒಂದು ರಹಸ್ಯ ಈಗ ಬಯಲಾಗಿದೆ. ನದಿಯ ಮೂಲಕ ಗ್ರಾನೈಟ್ ಲೈಮ್ ಸ್ಟೋನ್ ಸಾಗ ಸಾಗಾಟ ಮಾಡ್ತಾಯಿದ್ರು ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಂದಿನ ಕಾಲದ ಎಷ್ಟು ಬುದ್ಧಿವಂತರಾಗಿದ್ದರು. ಆ ಕಾಲದಲ್ಲಿ ಹಡಗುಗಳು ನಿರ್ಮಾಣ ಮಾಡೋದ್ರೆ ನೀವು. Thank you for watching the channel. Subscribe.